ವಿದ್ಯಾರ್ಥಿಗಳು ಜೀವನದಲ್ಲಿ ಸಂಸ್ಕಾರ ರೂಢಿಸಿಕೊಳ್ಳಬೇಕು. ನಿರ್ಮಲಾನಂದನಾಥ ಸ್ವಾಮೀಜಿ. ಬಿಜಿಎಸ್ ವೈಭವ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಚಾಲನೆ, ನಟ ನಟಿಯರು ಭಾಗಿ. ಸಂಸ್ಕಾರ ಜೀವನದಲ್ಲಿ ಶಿಸ್ತು ಕಲಿಸುತ್ತದೆ, ಇದಕ್ಕೆ ಯಾವುದೇ ಪರ್ಯಾಯ ಇಲ್ಲ ಎಂಬುದನ್ನು ಅರಿಯಬೇಕು ಎಂದು ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಹೇಳಿದರು. ಉತ್ತರಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಬಿಜಿಎಸ್ ಆರೋಗ್ಯ ಮತ್ತು ಶಿಕ್ಷಣ ನಗರ ಕ್ಯಾಂಪಸ್ನ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ವೈಭವ್ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನಾವು ನಮ್ಮ ಮೆದುಳಿನಲ್ಲಿರುವ ಶಕ್ತಿಯನ್ನು ಉಪಯೋಗಿಸಿಕೊಳ್ಳಬೇಕು. ಆಧುನಿಕತೆಯ ವಿದ್ಯೆ ಕೂಡ ನಮಗೆ ಕಣ್ಣಿಗೆ ಕಾಣುವುದನ್ನೇ ಕಲಿಸುವುದೇ ಹೊರತು ಕಾಣದೇ ಇರುವುದನ್ನು ಕಲಿಸುವುದಿಲ್ಲ. ನಿಮ್ಮಲ್ಲಿರುವ ಪ್ರತಿಭೆಯನ್ನು ಅನಾವರಣ ಮಾಡಲು ಇದೊಂದು ಉತ್ತಮ ಅವಕಾಶ ಎಂದರು. ಜೀವನದಲ್ಲಿ ಸಂಸ್ಕಾರ ಮತ್ತು ಶಿಸ್ತು ಬಹಳ ಮುಖ್ಯ. ಇದು ಮನುಷ್ಯನನ್ನು ಬಹಳ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ನಿಮ್ಮಲ್ಲಿರುವ ಶಕ್ತಿಯನ್ನು ಸದ್ಬಳಕೆ ಮಾಡುತ್ತದೆ. ವಿದ್ಯಾರ್ಥಿಗಳು ಯಾವಾಗಲೂ ಕ್ರಿಯಾಶೀಲರಾಗಿರಬೇಕು. ಎಲ್ಲ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ತಮ್ಮಲ್ಲಿರುವ ಪ್ರತಿಭೆಯನ್ನು ನಾವೇ ಅನಾವರಣ ಮಾಡಿಕೊಳ್ಳಬೇಕು. ನಮ್ಮಲ್ಲಿರುವ ಶಕ್ತಿಯನ್ನು ನಾವೇ ಪ್ರದರ್ಶಿಸಬೇಕು ಎಂದರು. ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಶಿಕ್ಷಣ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ, ನಟ ಧ್ರುವ ಸರ್ಜಾ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಭಗವಾನ್ ಇತರರು ಇದ್ದರು.
For Vaibhav twenty twenty-five.
तेरे बिना मैं आदि स्तुताय।
ಹೆಜ್ಜೆಗಳ ನಾದ ತೋಂತನಂ ಪಾದಗಳ ಕುಣಿತ.
ಎಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ, ಸಂಸ್ಥೆಯ ಕಾರ್ಯದರ್ಶಿಗಳು ಮತ್ತು ಟ್ರಸ್ಟಿಯೂ ಆಗಿರ್ತಕ್ಕಂಥ ಶ್ರೀ ಪ್ರಕಾಶ್ನಾಥ್ ಸ್ವಾಮಿಗಳ ಉಪಸ್ಥಿತಿ ಮತ್ತು ವೇದಿಕೆಯಲ್ಲಿ ಧ್ರುವ ಸರ್ಜಾ ಅವರಿದ್ದಾರೆ, Vice Chancellor of Rajiv Gandhi Health University Doctor Bhagwan ಮತ್ತು ನಮ್ಮ ಪ್ರೀತಿಯ ಎ ಪಿ ಅರ್ಜುನ್ ಅವರು ವೇದಿಕೆಯಲ್ಲಿದ್ದಾರೆ. ಈಗಾಗಲೇ ಹಲವಾರು ಮಂದಿ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸೊಬಗುಗಾಣಿಸಿ ಹೊರಟಿದ್ದಾರೆ. ಅವರೆಲ್ಲರನ್ನು ಕೂಡ ಮತ್ತೊಮ್ಮೆ ಸ್ಮರಿಸಿ, ವೇದಿಕೆ ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ಶ್ರೀಮಠದ ಸದ್ಭಕ್ತರೇ, ಅಧಿಕಾರಿ ವೃಂದದವರೇ, ಪ್ರೀತಿಯ ಮಕ್ಕಳೇ, ಮಾಧ್ಯಮ ವೃಂದದವರೇ, ಇದು ಒಂದು ಸಂಭ್ರಮಿಸುವ ಕಾರ್ಯಕ್ರಮ, ಮಾತನಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. ಇದೊಂದು ಸುಸಂಸ್ಕೃತಿಯ ಸಂಸ್ಕೃತಿಯ ಕಾರ್ಯಕ್ರಮ. ವರ್ಷ ಪೂರ್ತಿ ನಾವು ಆಧುನಿಕವಾಗಿರ್ತಕ್ಕಂಥ ವಿದ್ಯೆಯನ್ನು ಕಲಿಯುವ ಅದರಲ್ಲಿ ಮಗ್ನರಾಗಿರ್ತಕ್ಕಂಥ ನಾವುಗಳು ಆ, ಮುಟ್ಟದೇ ಇರತಕ್ಕಂಥ ನಮ್ಮ ವ್ಯಕ್ತಿತ್ವದ ಇನ್ನೊಂದು ಮಜಲನ್ನು ನಾವು ನಾವಾಗಿ ಅನಾವರಣ ಮಾಡ್ಕೊಳ್ತಕ್ಕಂಥ ಒಂದು ಪವಿತ್ರ ಕಾರ್ಯಕ್ರಮ ಇದು ಆಗಿದೆ. ನಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಬ್ರೈನ್ನಲ್ಲಿ ಕಾಂಪಿಟೇಷನ್ ಇಲ್ಲ. Our brain is made for each and every aspect of the existence. The untouched portion of our brain should be utilized and used through these kind of programs. As is known, Vaibhav is nothing but the splendor or the prosperity and the beauty of the best of the existence. ನಾನಿಲ್ಲಿ ಕುಳಿತುಕೊಂಡು ನೋಡ್ತಾ ಇದ್ರೆ, except few lines from the front, I can't see anything beyond because there is so much of darkness. ಆಧುನಿಕತೆಯು ವಿದ್ಯೆಯು ಕೂಡ ಎಲ್ಲೋ ಸ್ವಲ್ಪ ದೂರ ನಮ್ಮ ದೃಷ್ಟಿಯನ್ನು ಕಾಣಿಸುವಷ್ಟಷ್ಟೇ ವಿದ್ಯೆಯನ್ನು ಕೊಡ್ತಾ ಇದೆ. Rest of the existence of our life, our own life is not being seen because rest of the our own personality is not exposed, is not trained. This is an opportunity which is given to us through this platform to explore untouched portion, untapped portion of our own personality. So rightly it is said, culture is like a discipline. There is no substitute for this. ಮೊನ್ನೆ ಯಾರೋ ಕೇಳ್ತಾ ಇದ್ರು, for a moment if you miss the discipline and the culture, what is that we are going to lose? After all, what's going to happen? Train ಟ್ರ್ಯಾಕ್ನಲ್ಲಿ ನಡೀತಾ ಹೋಗ್ ಓಡ್ತಾ ಇರುತ್ತೆ. ನೋಡೋಣ, ಇಷ್ಟು ದಿನ ಬರೀ ಟ್ರ್ಯಾಕ್ನಲ್ಲೇ ಓಡ್ತಾ ಇದ್ದೇನೆ, for a moment if I be derailed, what will happen ಅಂತ ಒಂದು ಸ್ವಲ್ಪ ಡಿರೈಲ್ ಆದರೆ ಗೊತ್ತಾಗುತ್ತೆ what will happen. Culture is a discipline. There is no substitute for that. Even for a moment if we if our life is derailed, you know what is going to happen. ಅಂತಹದೊಂದು ಸಂಸ್ಕೃತಿ, what is that it is going to give? The man of discipline and the man of culture is going to be distinguished at different level, as is known to everyone. One who is maintained, one who is going to maintain the discipline, one who is going to embrace the culture, such person's attitude at the physical level is going to be seen. His mental activity and attitude is going to be surfaced. Intellect elevation is also going to be tangibly understood. At the same time, the man of culture and the man of discipline is going to flourish with the splendor, and such a person's uh, spirituality is going to brighten and illumine the his personality, and the, at the same time, in the light of uh, such person, whole existence and the world is going to be benefited. ಅಂತಹದೊಂದು ಅದ್ಭುತವಾದ ಕಾರ್ಯಕ್ರಮ ವೈಭವ. ಇದು ಕೇವಲ It is not just an entertainment program. As we have seen many things, many words uttered by you people, it is enlightenment program also. ಅದಕ್ಕೋಸ್ಕರ ಸಂಭ್ರಮದ ವೈಭವದ ಕಾರ್ಯಕ್ರಮ ಇಲ್ಲಿ ಜರುಗಿದೆ. ಎಷ್ಟೊಂದು ಶಿಸ್ತಿನಿಂದ ನೀವೆಲ್ಲರೂ ಕೂಡ ಕುಳಿತು ಕಾರ್ಯಕ್ರಮ ನೋಡಿದಿರಿ. ಈ ಕಾರ್ಯಕ್ರಮ ವೇದಿಕೆ ನಮ್ಮ ಕಾರ್ಯಕ್ರಮ ಆದಮೇಲೆ ಮತ್ತೆ ಮುಂದುವರಿದಿದೆ. ಇಷ್ಟೊಂದು ಅದ್ಭುತವಾಗಿ ಶಿಸ್ತಿನಿಂದ ಸಂಭ್ರಮವನ್ನು ವೈಭವವನ್ನು ಆಯೋಜಿಸಿ ದಿಗ್ದರ್ಶನ ಮಾಡಿರ್ತಕ್ಕಂಥ ಪ್ರಕಾಶನ ಸ್ವಾಮಿಗಳು ಮತ್ತು ಉಳಿದೆಲ್ಲ ಆ, ಪ್ರಾಂಶುಪಾಲರು, ಅಧ್ಯಾಪಕ ಪ್ರಾಧ್ಯಾಪಕ ವೃಂದದವರಿಗೆ ಭೈರವೇಶ್ವರನ ಪೂರ್ಣ ಆಶೀರ್ವಾದ ಇರಲಿ.
ಬಂದಿರೋ ಎಲ್ಲ ಹಿರಿಯರಿಗೆ, ಹಾಗೆ ಪೂಜ್ಯರಾದ ನಿರ್ಮಲಾನಂದ ಗುರುಜಿಗಳಿಗೆ, ಹಾಗೆ ಪ್ರಕಾಶ್ನಾಥ್ ಗುರುಜಿಗೆ ನಮಸ್ಕಾರ. ನನ್ನನ್ನ ಈ ಗ್ರಾಜ್ಯುಯೇಷನ್ ಡೇಗೆ ಕರೆದಂತ ಅಶ್ವಿನ್ ಸರ್ಗೆ, ಮುರಳಿ ಸರ್ಗೆ, ನವೀನ್ ಸರ್ಗೆ, ಹಾಗೆ ಶಿಲ್ಪಾ ಮೇಡಮ್ಗೆ thank you so much. ಖುಷಿ ವಿಚಾರ ಏನು ಅಂದರೆ, ಇದೇ ಬಿ ಜಿ ಎಸ್ ಅಲ್ಲಿ ಆ, ನನ್ನ ಫಸ್ಟ್ ಸಿನಿಮಾ ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದು ನಮ್ಮ ಪ್ರಕಾಶ್ನಾಥ್ ಸರು, ಗುರುಜಿಗಳು. So thank you so much. ಈ ಕಾರ್ಯಕ್ರಮಕ್ಕೆ ತುಂಬಾ ಜನ ಬಂದಿದ್ದಾರೆ. ನನಗೆ ಫಸ್ಟ್ ಚಾನ್ಸ್ ಕೊಟ್ಟಂತ ಎ ಪಿ ಅರ್ಜುನ್ ಅವ್ರು ಬಂದಿದ್ದಾರೆ, ಕಿಟಿಯಣ್ಣ ಬಂದಿದ್ದಾರೆ, ಹೀರೋಯಿನ್ಸ್ಗಳೆಲ್ಲ ಬಂದಿದ್ದಾರೆ. ಆ, ನಿಮ್ಮೆಲ್ರಿಗೂ ನಮಸ್ಕಾರ. ಈ ಇಲ್ಲಿ ಆ, ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಹಾಗೆ ಈ ಕಾರ್ಯಕ್ರಮನ ನೋಡ್ತಿರೋ ಎಲ್ಲ ತಾಯಂದಿರಿಗೆ, ಮಕ್ಕಳಿಗೆ ನಮಸ್ಕಾರ. ಮಾತು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾನು ನಮ್ಮ ಪೂಜ್ಯರಾದ ನಿರ್ಮಲ ನಿರ್ಮಲಾನಂದ ಗುರುಜಿಗಳ ಬಗ್ಗೆ ನಾನು ಕಂಡಂತ ಮೂರು ವಿಚಾರ, ಅಂದ್ರೆ ವೆರಿ ಇನ್ಸ್ಪೈರಿಂಗ್, ಅದನ್ನ ನಾನು ಮುಂದೆ ಹೇಳಲೇಬೇಕು. ಮೊನ್ನೆ ಆ, ಮಹಾಲಕ್ಷ್ಮಿ ಲೇಔಟ್ ಬಿ ಜಿ ಎಸ್ಗೆ ಹೋದಾಗ ಅಲ್ಲಿ ನಮ್ಮ ಪ್ರಿನ್ಸಿಪಲ್ ಆದಂತ ಆ, ರವಿ ಸರ್ನ ಮೀಟ್ ಮಾಡಿದೆ. ಆಂಜನೇಯ ಅವರ ಪರಮ ಭಕ್ತರು ಅಂತ ಗೊತ್ತಾಯ್ತು. ಯಾಕೆಂದ್ರೆ ಆ, ಅವ್ರು ಕಟ್ಟದಂತ ಆಂಜನೇಯನ ದೇವಸ್ಥಾನ ನೋಡಿ ತುಂಬಾನೇ ಖುಷಿ ಆಯ್ತು. ಎಷ್ಟೊಂದ್ ಜನ ತೋರಿಕೆಗೆ ಕಟ್ತಾರೆ, ಇನ್ ಕೆಲವರು ಭಕ್ತಿಯಿಂದ ಕಟ್ತಾರೆ. ಆ ದೇವಸ್ಥಾನದಲ್ಲಿ ನಾನ್ ಕಂಡಿದ್ದು ತುಂಬಾ ಭಕ್ತಿಯಿಂದ ಕಟ್ಟಿದ್ರೆ, ಒಂದೊಂದು ಕಲ್ಲಲ್ಲೂ ಆ ಭಕ್ತಿ ಕೂಗಿದೆ. ಸೊ ಅದು ನಮ್ಗೆ ತುಂಬಾನೇ ಖುಷಿ ಆಯ್ತು ಗುರುಜಿ, thank you so much. And ಎರಡನೇ ವಿಚಾರ ಏನು ಅಂದ್ರೆ, ಎಷ್ಟೊಂದ್ ಜನಕ್ಕೆ ಕಾಲುಗಳು ಕೈಗಳು ಇರಲ್ಲ, ಅದು ದೇವ್ರ ಸೃಷ್ಟಿ, ಏನು ಮಾಡೋಕ್ಕಾಗಲ್ಲ. ಬಟ್ ನಾವು ದೂರದಿಂದ ನೋಡಿದಾಗ ವಾವ್ ಫ್ಯಾಕ್ಟರ್ ಅನ್ಸೋದು ಇದೆ. ಸೊ ಅದು ಎಲ್ರ ಕೈಲೂ ಮಾಡೋಕ್ಕಾಗಲ್ಲ, ಆ ಭಗವಂತನ ಅನುಗ್ರಹ ಇದ್ರೆ ಮಾತ್ರ ಮಾಡೋಕ್ಕಾಗತ್ತೆ. ಸೊ ಆ ಅನುಗ್ರಹ ನಿಮ್ಮ ಮೇಲಿದೆ ಗುರುಜಿ. ಆ್ಯಂಡ್ ನಮ್ಮ ಪ್ರಕಾಶ್ ಪ್ರಕಾಶ್ನಾಥ್ ಗುರುಜಿ ಬಗ್ಗೆ ಹೇಳಬೇಕು ಅಂದ್ರೆ ಎರಡು ವಿಚಾರ. ಒಂದು ಕನ್ಸೆಷನ್, ಅಂದ್ರೆ ಒಂದು ಡಿಸ್ಕೌಂಟ್ ಅಲ್ಲಿ ಸಾಕಷ್ಟು ಜನಕ್ಕೆ ಸೀಟ್ಸ್ ಕೊಟ್ಟಿದ್ದಾರೆ.
ಇಲ್ಲ, ನೀವಿಲ್ಲ ಅನ್ಬೋದು, ಬಟ್ ನಮ್ಗೆ ಇರ್ತಾರಲ್ಲ ಸ್ನೇಹಿತರು ಹೇಳೋದಕ್ಕೆ. ಸೊ ಆ ಥರ ವ್ಯಕ್ತಿತ್ವ ಇರೋ ಒಂದು ವ್ಯಕ್ತಿ, ಆ ಥರ ಒಳ್ಳೆ ಮನ್ಸಿರೋ ಒಂದು ಆತ್ಮ, ಆ, ಭಗವಂತ ಒಳ್ಳೇದು ಮಾಡಲಿ. ಆ್ಯಂಡ್ ಸಾಕಷ್ಟು ಜನ ಸ್ಟಾಫ್ಸ್ಗೆ ಇದೇ ಸಂಸ್ಥೆಯಲ್ಲಿ ಕೆಲಸ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಒಂಥರ ಇನ್ಸ್ಪೈರಿಂಗು. ಮತ್ತೆ ಇಲ್ಲಿ ನೆಕ್ಸ್ಟ್ ಫ್ಯೂಚರ್ ಡಾಕ್ಟರ್ಸ್ ಇದ್ದಾರೆ. ನಿಮಗಳಿಗೆ ನಾನು ಸಲಹೆ ಕೊಡೋಷ್ಟು ದೊಡ್ಡವನಲ್ಲ, ಒಂದು ಕೋರಿಕೆ ಅಂತ ಕೇಳ್ಬೋದು. ನೀವು ಎಂ ಬಿ ಬಿ ಎಸ್ ಮಾಡಿದ್ದೀರಾ, ಈಗ ನೆಕ್ಸ್ಟು ಎಮ್ ಡಿನೋ ಏನೋ ಡೆಫಿನೆಟ್ಲಿ ಮಾಡೇ ಮಾಡ್ತೀರಾ. ಆ, ಭಗವದ್ I mean ಇದರಲ್ಲಿದೆ, ಕನ್ನಡ ಪುರಾಣ ಅಲ್ಲಿದೆ, ಕೈಲಾಗದೇ ಇರ್ಬೇಕಾದ್ರೆ ಕೈಲಾಗೋನು ಏನ್ ಸಹಾಯ ಮಾಡ್ತಾನೆ ಅನ್ನೋದು ಕೌಂಟ್ ಆಗತ್ತಂತೆ. ಸೊ ಈಗ ನಿಮ್ ಕೈಲ್ಗಳು ಆಗತ್ತೆ. ಸೊ ನೀವು ಬಡವರು ಬಗ್ಗರು ಅಂತ ಬಂದ್ರೆ ಸಹಾಯ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಜಾಸ್ತಿ ಬೋಧನೆ ಕೊಡಲ್ಲ. ಆ್ಯಂಡ್ ಇನ್ನೂ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ನನಗೆ ಆ್ಯಸ್ ಅನ್ ಔಟ್ಸೈಡರ್ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಬಿ ಜಿ ಎಸ್ ಸಂಸ್ಥೆ ಒಂದು ದೊಡ್ಡ ಯೂನಿವರ್ಸಿಟಿ ಆಗಬೇಕು ಅನ್ನೋದು ಒಂದು ಆಸೆ ನಮ್ಮೆಲ್ರಿಗೂ. So thank you so much. ನನ್ನನ್ನು ಇಲ್ಲಿ ಕರೆದಂಥ ನನ್ನ ಸ್ನೇಹಿತರಿಗೆಲ್ರಿಗೂ thank you so much. ಮುಂದಿನ ಚಿತ್ರ ಕೆಡಿ ಅಂತ ನೀವಾಗಲೇ ಟೀಸರ್ ನೋಡಿದ್ರಲ್ಲ, ನೀವು ಯಾವ ರೀತಿ ಅದ್ದೂರಿ, ಬಹದ್ದೂರ್, ಭರ್ಜರಿ, ಪುಗುರು, ಮಾರ್ಟಿನ್ ಎಲ್ಲ ಆಶೀರ್ವಾದ ಮಾಡಿದ್ರು, ಕೆಡಿಗೂ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya. Thank you so much.